ನಮಸ್ಕಾರ. ಪ್ರತಿ ಬುಧವಾರ ಬುಧವಾರ ಬೆಳಗ್ಗೆ ಒಂದು ಆರರಿಂದ ಏಳು ಗಂಟೆ ಒಳಗಡೆ ತುಳಸಿ ದಳನ ಪರ್ಸು, ವೆನಿಟಿ ಬ್ಯಾಗು ಜೇಬಿನಲ್ಲಿ ಇಟ್ಕೊಳ್ಳಿ. ತದನಂತರ ಪ್ರತಿ ಶುಕ್ರವಾರ ಶುಕ್ರವಾರದಂದು ವೈಟ್ ಕಲರ್ ಶರ್ಟು ಅಥವಾ ವೈಟ್ ಕಲರ್ ಟೀ ಶರ್ಟ್ಗಳು ಧಾರಣೆ ಮಾಡ್ಕೊಳ್ಳಿ. ಜನ್ನತ್ ಉಲ್ ಫಿರ್ದಾಸ್ ಅಂತ ಪರ್ಫ್ಯೂಮ್ ಬರುತ್ತೆ, ಸ್ಪ್ರೇ ಮಾಡ್ಕೊಳ್ಳಿ. ತದನಂತರ ಈ ಮಂತ್ರ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ನಂತರ ವರ್ಷಕ್ಕೆ ಒಂದು ಬಾರಿ ಆದರೂ ಕಲಿಯುಗದಲ್ಲಿ ದುಡ್ಡು ಕೂಡ ದೇವರು, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ, ರಾಜಕೀಯದಲ್ಲಿದ್ದರೆ ತೊಡಕೊಳ್ಳಿ, ಫಿಲಿಮ್ ಲ್ಯಾಂಡಲ್ಲಿದ್ದರೆ, ಚಿತ್ರರಂಗದಲ್ಲಿದ್ದರೆ ಕೆಲಸ ಮಾಡಿ. ಯಾವುದೇ ಉದ್ಯೋಗ, ಯಾವುದೇ ವ್ಯಾಪಾರ, ಯಾವುದೇ ಕೃಷಿ ವ್ಯವಸಾಯ ಮಾಡಿ, ಅದರಲ್ಲಿ ದೇವ್ರನ್ನ ಕಾಣ್ರಿ. ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ, ನೀರು ದಾನ ಮಾಡಿ. ನೀವು ಮಾಡುವ ಉದ್ಯೋಗ, ವ್ಯಾಪಾರ, ಕೃಷಿಯಲ್ಲಿ ದೇವ್ರನ್ನ ಕಾಣ್ರಿ, ಕಷ್ಟಪಡಿ. ಈ ರೀತಿ ತಂತ್ರಗಳು ಎಲ್ಲ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಖಂಡಿತವಾಗಲೂ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳು, ಬೆನಿಫಿಟ್ಸ್ಗಳು ನಿಮಗೆ ಆಗೇ ಆಗುತ್ತೆ. ಎಸ್ಪೆಷಲಿ ಮಕರ ರಾಶಿನರು, ಭೂತತ್ವ ರಾಶಿನವರು, ಪೃಥ್ವಿತತ್ವ ರಾಶಿಯವರು, ಅರ್ಥದ ರಾಶಿಯವರು, ದುಡ್ಡಿನ ರಾಶಿಯವರು. ಎಸ್ಪೆಷಲಿ ಮಕರ ರಾಶಿಯವರಿಗೆ ತುಂಬ ದುಡ್ಡಿನ ಬಗ್ಗೆ ಭಾಳ ಪ್ರೀತಿ, ವ್ಯಾಮೋಹ. ಅಫ್ಕೋರ್ಸ್ ಎಲ್ಲರ ರಾಶಿಗೂ ಇರುತ್ತೆ. ಎಸ್ಪೆಷಲಿ ಈ ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರಿಗೆ ದುಡ್ಡಿನ ಮೇಲೆ ಭಾಳ ಪ್ರೀತಿ, ವ್ಯಾಮೋಹ. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರದವರು, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದವರು ದುಡ್ಡಿನ ಮೇಲೆ ವ್ಯಾಮೋಹ, ಪ್ರೀತಿ ಜಾಸ್ತಿ. ಈ ರೀತಿ ಮಾಡ್ಕೊಳ್ಳಿ, ದುಡ್ಡು ನಿಮ್ಮದ ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.